ಶಕ್ತಿ ಸೌಧದ ಮುಂದೆ ಇವತ್ತು ವಿಂಟೇಜ್ ಕಾರುಗಳು ವೈಯಾರದಿಂದ ಸಾಗಿದ್ವು. ಹಳೆ ಜಮಾನದ ಕಾರುಗಳನ್ನ ಕಂಡು ಎಲ್ಲರೂ ಫಿದಾ ಆದ್ರು. ಅವುಗಳು ಕೊಟ್ಟ ಸಂದೇಶಕ್ಕೆ ತಲೆದೂಗಿದ್ರು.
So beautiful, so elegant, just looking like a wow. So beautiful, so elegant.
So beautiful, so elegant, just looking like a wow. ಹಳೆ ಜಮಾನದ ಬ್ಯೂಟಿಗಳನ್ನ ನೋಡಿ ಎಲ್ರೂ ವಾವ್ ವಾವ್ ಅಂತಿದ್ದಾರೆ. ವರ್ಷಗಳು ಉರುಳಿದ್ರೂ ಅಂದ ಹಾಗೆ ಇದೆ. ಕಾಲ ಬದಲಾದ್ರೂ ಇವುಗಳ ಗತ್ತು ಮತ್ತಷ್ಟು ಹೆಚ್ಚಾಗ್ತಿದೆ. ಅಂದ ಹಾಗೆ ನಗರದಲ್ಲಿ ಇವತ್ತು ವಿಂಟೇಜ್ ಕಾರುಗಳ ರ್ಯಾಲಿ ನಡೀತು. Vidhana Soudha ದ ಮುಂಭಾಗ ಜಮಾನದ ಕಾರುಗಳು ಎಂಟ್ರಿ ಕೊಟ್ಟಿದ್ವು. ಎರಡನೇ ಮಹಾಯುದ್ಧದಲ್ಲಿ ಭಾಗವಹಿಸಿದ್ದ ಕಾರಿನಿಂದ ಹಿಡಿದು ಎಪ್ಪತ್ತು ಎಂಬತ್ತು ವರ್ಷಗಳ ಕಾರುಗಳೆಲ್ಲ ರಸ್ತೆಗೆ ಇಳಿದಿದ್ವು.
ತುಂಬ ತುಂಬ ಖುಷಿ ಇದೆ. I am very proud of the car. So mental health awareness, yeah, it's ಹಾಂ it's for awareness so that people know that mental health is a real issue.
ಮಾನಸಿಕ ಆರೋಗ್ಯದ ಅರಿವು ಮೂಡಿಸುವ ಸಲುವಾಗಿ ರೋಟರಿ ಇನ್ಸ್ಟಿಟ್ಯೂಟ್ ವತಿಯಿಂದ ವಿಂಟೇಜ್ ಕಾರ್ ರ್ಯಾಲಿ ಆಯೋಜನೆಯಾಗಿತ್ತು. ಬೆಳಿಗ್ಗೆ Vidhana Soudha ದ ಮುಂಭಾಗದಿಂದ ಶುರುವಾದ ರ್ಯಾಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಅಂತ್ಯವಾಯಿತು.
ಆ ಕಾರ್ ನೋಡಿ ಹೇಗಿದೆ. ವೆರಿ ಗುಡ್, ನೈಸ್ ಅಲ್ಲ?
ಮುನ್ಕೋಬೇಡಿ, ಮುನ್ಕೋಬೇಡಿ, ನಿಮ್ಮ ಫೋಟೋ ಇಟ್ಕೊಳ್ಳೋಣ.
ಒತ್ತಡದ ಜೀವನ ಶೈಲಿ ನಡುವೆ ಮಾನಸಿಕ ಆರೋಗ್ಯದ ಅರಿವನ್ನು ರ್ಯಾಲಿಯಲ್ಲಿ ಮೂಡಿಸಲಾಯಿತು. ವಿಂಟೇಜ್ ಕಾರ್ ರ್ಯಾಲಿಯಲ್ಲಿ Ambassador, M G, Austin, Chevrolet, Road Rover, old Fortuner, ಯುದ್ಧದಲ್ಲಿ ಬಳಸಿದ ಜೀಪು, ಮೊದಲ ಬುಲೆಟ್ ಸೇರಿ ಇಪ್ಪತ್ನಾಲ್ಕು ಕಾರುಗಳು ಪಾಲ್ಗೊಂಡಿದ್ವು. ಓಲ್ಡ್ ಬ್ಯೂಟಿಗಳನ್ನ ನೋಡಿದವರ ಮೈಂಡ್ ರಿಲ್ಯಾಕ್ಸ್ ಆಯಿತು.
ಹೌದು, ಇದು ಅರವತ್ತು ಐವತ್ತು ವರ್ಷದ ಹಿಂದಿನ ಕಾರುಗಳು. ಸೊ ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಸೊ ಇದನ್ನು ಇದೊಂದು ಅವೇರ್ನೆಸ್ ಕೂಡ. ಇದು ನೋಡಿದವಾಗ ಆ ಖುಷಿಗೆ ನೆನ್ನೆ ಒಂಥರ ಮೆಂಟಲ್ ರಿಲ್ಯಾಕ್ಸ್ ಅನ್ಸದೆ ಅಂತೇಳಿ ಅನಿಸುತ್ತಲ್ಲ, ಅದೆಲ್ಲ ನನ್ನ ತುಂಬ ಖುಷಿ ಕೊಡುತ್ತೆ.
ಏನೇ ಹೇಳಿ, ಸೂಪರ್ ಸಂಡೆಯಲ್ಲಿ ವಿಂಟೇಜ್ ಬ್ಯೂಟಿಗಳನ್ನ ನೋಡಿ ಎಲ್ಲರೂ ಖುಷಿ ಪಟ್ರು. Poornima, T V nine, Bengaluru.